ಕನ್ನಡದಲ್ಲಿ ಒಂದು ಸ್ಟ್ಯಾಂಡರ್ಡ್ ಪತ್ರಿಕೆ ಅಂದರೆ ಸಂಯುಕ್ತ ಕರ್ನಾಟಕ. ಇವರು ಯಾವತ್ತೂ ಕೂಡ ಆ ಒಂದು ಪ್ಯಾರಾಮೀಟರ್ಸ್ನ ಡೈಲ್ಯೂಟ್ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಲೇಖನಗಳು ಬರೆಸ್ತಾರೆ. ಒಳ್ಳೊಳ್ಳೆ ಲೇಖನಗಳು ಇಡೀ ಸಮಾಜಕ್ಕೆ ಒಳ್ಳೆಯದಕ್ಕೆ ಏನೇನು ಬೇಕು ಅಥವಾ ಸಮಾಜದಲ್ಲಿ ಆಗ್ತಕ್ಕಂಥ ಆಘಾತಗಳ ಬಗ್ಗೆ ಕೂಡ ತಜ್ಞರನ್ನು ಕರೆದು ಅದನ್ನು ಮಾಡೋದಕ್ಕಂಥದ್ದು ಒಂದು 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 ಪತ್ರಿಕೆ ಅಂದರೆ ಇದು ಒಂದು ಸುಮಾರು ಹತ್ತತ್ರ ಒಂದು 90-95 ವರ್ಷಗಳಿಂದನೂ ತನ್ನದೇ ಆದಂಥ ಒಂದು ಏನು the imprint, ಒಂದು ಮುದ್ರೆ ಇದೆ. ಅಂದರೆ ಓದ್ತಕ್ಕಂಥವರು ಕೂಡ ಈ ಪತ್ರಿಕೆಯನ್ನೇ ಓದೋರು ಆವತ್ತಿಂದ ಇವತ್ತಿನವರೆಗೂ ಕೂಡ ಒಂದು ಕುಟುಂಬದಲ್ಲಿ ಹಿರಿಯರು ತರಿಸ್ತಾಯಿದ್ರು, ಅದನ್ನು ಹಾಗೆ ಕಂಟಿನ್ಯೂ ಆಗ್ತಕ್ಕಂಥದ್ದು ನನಗೆ ಗೊತ್ತಿದೆ. ಯಾಕೆಂದರೆ ನಾವು ತಾತನ ಕಾಲದಿಂದ ಆ ಪೇಪರ್ ಬರ್ತಿತ್ತು, ನಾನು ಓದ್ತಿದ್ದೆ, ನಾನು ಇದರಿಂದ ಕನ್ನಡ ಕಲಿತೆ, ಕನ್ನಡ ಕಲಿತು ನಾನು ಈ ರೀತಿ ಒಂದು IPS ಮಾಡಿದೆ, IAS ಮಾಡಿದೆ. ಸೊ ನನ್ನ ಜ್ಞಾನವೃದ್ಧಿ ಆಗೋದಕ್ಕೆ ಈ ಪೇಪರು ಬಹಳ ಮುಖ್ಯ.